ನಮಸ್ತೆ ಪ್ರಿಯ ವೀಕ್ಷಕರೇ, ಅಕ್ಷಯ ತೃತೀಯ ShreeBasaveshwara ಜಯಂತಿಯ ಪ್ರಯುಕ್ತ ಅಂದಿನ ದಿವಸ ಏನು ವಿಶೇಷ ಅಂತಂದರೆ, ಚಿನ್ನಾಭರಣ ಖರೀದಿ ಮಾಡುವಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಅಂದಿನ ದಿವಸ ಅಮೃತ ಗಳಿಗೆ ಬಂದು ಹನ್ನೆರಡು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ಐವತ್ತೊಂದು ನಿಮಿಷದವರೆಗೆ ಅಮೃತ ಕಾಲ ಅವತ್ತು ಇರುತ್ತೆ. ನಂತರ ಬಂದು ಸಂಜೆ ಧನಾಗಮನ ಕಾಲ ಅಂತ ಐದು ಗಂಟೆ ಹತ್ತು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ಸಮಯ ಅವಕಾಶ ಇದೆ. ಈ ಸಮಯದಲ್ಲಿ ಚಿನ್ನಾಭರಣ ಖರೀದಿ ಮಾಡುವಂಥದ್ದು ಅಥವಾ ಯಂತ್ರೋಪಕರಣಗಳನ್ನು ಖರೀದಿ ಮಾಡುವಂಥದ್ದು ಅಥವಾ ಬೆಳ್ಳಿ ನಾಣ್ಯಗಳನ್ನು ಖರೀದಿ ಮಾಡುವಂಥದ್ದು ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.